ರಾಮದುರ್ಗ ಪೊಲೀಸ್ ಠಾಣೆಯಲ್ಲಿ ಒಂದು ಗುಣ ನೋಂದಣಿಯಾಗಿದ್ದು, ಆ ಗುಣ ಅಪ್ರಾಪ್ತ ಬಾಲಿಕೆ ಮೇಲೆ ಬಾಲಿಕೆಯನ್ನು ಅಪಹರಣ ಮಾಡಿಕೊಂಡು ಅತ್ಯಾಚಾರವೆಸಗಿದ ಪ್ರಕರಣವಾಗಿದ್ದು, ಆ ಪ್ರಕರಣವು ತನಿಖಾಧಿಕಾರಿಯಾದಂಥ ತನಿಖೆಯನ್ನು ಮಾಡಿ ದೋಷಾರೋಪ ಪಟ್ಟಿಯನ್ನು ಜಿಲ್ಲಾ ಪೋಕ್ಸೋ ನ್ಯಾಯಾಲಯದಲ್ಲಿ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿದ್ದು, ದೋಷಾರೋಪಣ ಪಟ್ಟಿಯಲ್ಲಿ ಸಲ್ಲಿಸಿದ ನಂತರ ಸದರಿ ನ್ಯಾಯಾಲಯವು ವಿಚಾರಣೆ ಮಾಡಿ ಒಟ್ಟು 54 ಕಾಗದ ಪತ್ರಗಳು ಮತ್ತು 29 ವಿಟ್ನೆಸ್ಗಳ ಪೈಕಿ 8 ಸಾಕ್ಷಿ ವಿಚಾರಣೆಯಿಂದ 13 ಮುದ್ದೆಮಾಲುಗಳಿಂದ ವಿಚಾರಣೆ ನಡೆದು, ಸದರಿ ಪ್ರಕರಣದಲ್ಲಿ ಆರೋಪಿಯಾದಂಥ ಸುರೇಶ್ ಜಾವನ್ರಾಮ್ ಚೌಧರಿ, ವಯಸ್ಸು 35 ವರ್ಷ, ಸಾಕಿನ್ ಖಾರಾ, ತಾಲೂಕ್ ಆಹೋ ಎ, ಜಿಲ್ಲಾ ಲಾಹೋರ್, ರಾಜ್ಯ ತಮಿಳುನಾಡು ಇವನು ಇದ್ದು, ಈಗ ಹಾಲಿ ವಸ್ತಿ ಕೊಯಿಮುತ್ತೂರಿನಲ್ಲಿ ವಾಸವಾಗಿದ್ದು, ತಮಿಳುನಾಡಿನ ರಾಜ್ಯದ ಈ ಆರೋಪಿಯು ರಾಮದುರ್ಗ ಪೊಲೀಸ್ ಸ್ಟೇಷನ್, ರಾಮದುರ್ಗದ ಪೊಲೀಸ್ ಇದು ಸ್ಟೇಷನ್ನದ ವ್ಯಾಪ್ತಿಯಲ್ಲಿ ಬರುವಂತ ಅಲ್ಪವಹಿ ಬಾಲಿಕೆಯನ್ನು ಅಪಹರಣ ಮಾಡಿಕೊಂಡು ರಾಮದುರ್ಗದಿಂದ ಕಾರ್ ಗಾಡಿ ಮುಖಾಂತರ ಅಪಹರಣ ಮಾಡಿ ಬೆಳಗಾವಿಗೆ ಬಂದು, ಬೆಳಗಾವಿಯಿಂದ ವಿಮಾನದ ಮೂಲಕ ಬೆಂಗಳೂರಿಗೆ ಹೋಗಿ, ಬೆಂಗಳೂರಿನಿಂದ ಅಲ್ಲೇ ಟ್ರೈನ್ ಮುಖಾಂತರ ಮತ್ತು ಕೊಯಿಮುತ್ತೂರಿಗೆ ಕರೆದುಕೊಂಡು ಹೋಗಿ ಆಕೆಗೆ ಆಶೆ ಆಮಿಷಗಳನ್ನು ಒಡ್ಡಿ ಒಂದು ತನ್ನ ಒಂದು ಲಾಡ್ಜ್ನಲ್ಲಿ ಕರೆದುಕೊಂಡು ಹೋಗಿ ಆಕೆ ಮೇಲೆ ಪದೇ ಪದೇ ಆಗಿ ಅತ್ಯಾಚಾರ ಮಾಡಿ, ನಂತರ ಆ ಬಾಲಿಕೆಯನ್ನು ನಂತರ ಒಂದು ಟ್ರೈನ್ ಮುಖಾಂತರ ಕೇರಳಕ್ಕೆ ಹೋಗಿ, ಆ ಕೇರಳದಿಂದ ಮತ್ತೆ ವಾಪಸ್ ಮುಂಬೈಗೆ ಹೋಗುವಾಗ ಅಲ್ಲಿ ದಾರಿ ಮಧ್ಯದಲ್ಲಿ ನೊಂದ ಬಾಲಿಕೆಯ ಸಂಬಂಧಿಕರು ಸಿಕ್ಕದ್ರಿಂದ ಆ ವಿಷಯವನ್ನು ರಾಮದುರ್ಗಕ್ಕೆ ತಿಳಿಸಿ, ಆ ಆರೋಪಿಯನ್ನು ಮತ್ತು ಬಾಲಿಕೆಯನ್ನು ತಪಾಸಣೆಗೆ ಒಳಪಡಿಸಿದಾಗ, ವಿಚಾರಣೆಯನ್ನು ಒಳಪಡಿಸಿದಾಗ ಅದು ತಾವು ಮಾಡಿದಂಥ ತಪ್ಪನ್ನು ಒಪ್ಪಿಕೊಂಡು, ಸದರಿ ನ್ಯಾಯಾಲಯವು ಇದನ್ನು ವಿಚಾರಣೆ ಮಾಡಿ ಪೋಕ್ಸೋ ನ್ಯಾಯಾಲಯದ ನ್ಯಾಯಾಧೀಶರಾದಂಥ SM Pushpalatha ಅವರು, ನ್ಯಾಯಾಧೀಶರಾದಂಥ ಅವರು ಆರೋಪಿಗೆ 30 ವರ್ಷಗಳ ಕಠಿಣ ಶಿಕ್ಷೆ, 10,000 ರೂಪಾಯಿ ದಂಡ, 10,000 ರೂಪಾಯಿ ದಂಡ ವಿಧಿಸದೆ ಪಾವತಿಸದೇ ಇದ್ದಲ್ಲಿ 1 ವರ್ಷ ಹೆಚ್ಚುವರಿ ಶಿಕ್ಷೆ ಮತ್ತು ನೊಂದ ಬಾಲಿಕೆಗೆ ಪರಿಹಾರ ರೂಪವಾಗಿ 4 ಲಕ್ಷ ರೂಪಾಯಿ ಪರಿಹಾರ ಧನವನ್ನು ನೀಡಿದ್ದು, ಆ ಪರಿಹಾರ ಧನವನ್ನು 5 ವರ್ಷಗಳ FD ಅಂತ ಇದು ಫಿಕ್ಸ್ ಠೇವಣಿಯಾಗಿ ನ್ಯಾಯ ಇದರಲ್ಲಿ ಬ್ಯಾಂಕ್ನಲ್ಲಿಡಲು ಆದೇಶಿಸಿದ್ದಾರೆ. ಸದರಿ ಪ್ರಕರಣವು ಸಮಾಜದ ದೃಷ್ಟಿಯಿಂದ ಅಭಿಯೋಜನೆ ಇಲಾಖೆಯಿಂದ ನಾನು ಇದನ್ನು ಸ್ವಾಗತಿಸಿ, ಸಮಾಜದಲ್ಲಿ ಈ ಅಲ್ಪವಯ ಬಾಲಿಕೆ ಮೇಲೆ ಕೃತ್ಯಗಳು ಆಗಬಾರದಂತ ದೃಷ್ಟಿಯಿಂದ ಸಮಾಜಕ್ಕೆ ಇದೊಂದು ಸಂದೇಶ ಆಗಿದೆ ಅಂತೇಳಿ ನಾನು ಸ್ವಾಗತಿಸುತ್ತೇನೆ.
ಇದು ಈ ಕ್ಷಣದ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ Suvarn Janani News channel ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡುವುದನ್ನ ಮರಿಬೇಡಿ.